ಫೋರ್ ಸೆವೆಂಟಿ ಟೂ ರುಪೀಸ್ಗೆ ಬಿ ಎಂ ಟಿ ಸಿ ಅವರು ಎಂಟು ದೇವಸ್ಥಾನ ತೋರಿಸ್ತಾರೆ ಅನ್ನೋ ರೀಲ್ಗೆ ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ. ತಿಂಡಿ ಊಟನೂ ಅವ್ರದೇನಾ, ಆಧಾರ್ ಕಾರ್ಡ್ ವರ್ಕ್ ಆಗುತ್ತಾ, ಲೇಡೀಸ್ಗೆ ಬಸ್ ಫ್ರೀ ಇರಲ್ವಾ ಅಂತೆಲ್ಲ ಹಾಕಿದ್ರಿ. ಇದಕ್ಕೆ ಉತ್ತರ ಈ ರೀಲಲ್ಲಿ welcome to B M T C tour package series three. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆದಮೇಲೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ನಮ್ಮನ್ನ ಕರ್ಕೊಂಡು ಹೋದ್ರು. ನಾವು ಕೊಡುವಂಥ ದುಡ್ಡಲ್ಲಿ ಟಿಫನ್ ಅಂತೂ ಕೊಡೋದಿಲ್ಲ, ನಮ್ಮದೇ ದುಡ್ಡಲ್ಲಿ ಟಿಫನ್ ಅನ್ನ ಮುಗಿಸ್ಕೊಳ್ಬೇಕು. ರಾಜರಾಜೇಶ್ವರಿ ದೇವಸ್ಥಾನ ದರ್ಶನ ಆದಮೇಲೆ ಅದ್ರ ಪಕ್ಕದಲ್ಲೇ ಇರುವಂತಹ ಹೋಟೆಲ್ನಲ್ಲಿ ತಿಂಡಿ ಮುಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಟೈಮ್ ಕೊಡ್ತಾರೆ. ಇನ್ನು ಈ ದೇವಸ್ಥಾನದ ವಿಷಯಕ್ಕೆ ಬಂದ್ರೆ, ಈ ದೇವಸ್ಥಾನದ ಗೇಟಲ್ಲಿ ನಿಂತ್ರೇನೆ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಇದು ಆರ್ ಆರ್ ನಗರದ ಕಾಂಚನಹಳ್ಳಿ ಅನ್ನುವಂತಹ ಊರಲ್ಲಿ ಇರೋದು. ಇದನ್ನ ಮೊದಲು ಚಂಪಕವನ ಅಂತ ಹೇಳ್ಬಿಟ್ಟು ಕರಿತಾ ಇದ್ರು. ಈ ದೇವಾಲಯವು ಪಾರ್ವತಿ ದೇವಿಯ ಅವತಾರವಾದ ರಾಜರಾಜೇಶ್ವರಿಯಾಗಿ ಭಕ್ತರಿಗೆ ಪ್ರಸಿದ್ಧಿಯಾಗಿದೆ. ಆರು ಅಡಿ ಎತ್ತರದಲ್ಲಿ ದೇವಿಯ ವಿಗ್ರಹವನ್ನ ನಾವು ನೋಡ್ಬೋದು. ಇನ್ನ ಈ ದೇವಾಲಯದ ಪ್ರಮುಖ ಆಕರ್ಷಣೆ ಅಂತಂದ್ರೆ ಗೋಪುರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಬಂದ್ಮೇಲೆ ಧೈರ್ಯ, ಶಕ್ತಿ, ಶ್ರದ್ಧೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಭಕ್ತರ ನಂಬಿಕೆ. ಇನ್ನ ಆಧಾರ್ ಕಾರ್ಡ್ ಅಂತೂ ವರ್ಕ್ ಆಗಲ್ಲ, ಟಿಕೆಟ್ ಅನ್ನ ಬುಕ್ ಮಾಡ್ಕೊಂಡು ಟ್ರಾವೆಲ್ ಮಾಡಬೇಕು.